ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ, BankapurToll ತಡೆದು ರೈತರಿಂದ ಪ್ರತಿಭಟನೆ. ಶಿಗ್ಗಾಂವಿ ಗೋವಿನ ಜೋಳಕ್ಕೆ ಬೆಲೆ ನಿಗದಿ ಹಾಗೂ ಖರೀದಿ ಕೇಂದ್ರ ಪ್ರಾರಂಭಿಸಲು ಒತ್ತಾಯಿಸಿ ರೈತ ಸಂಘದಿಂದ ಇಂದು BankapurToll ಬಳಿ ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರ ಮೆಕ್ಕೆಜೋಳಕ್ಕೆ ಕ್ವಿಂಟಾಲ್ಗೆ ಆರುನೂರು ರೂಪಾಯಿ ಪ್ರೋತ್ಸಾಹಧನ ಮತ್ತು ಕೇಂದ್ರ ಸರ್ಕಾರ ನಿಗದಿ ಮಾಡಿರುವ ಎರಡು ಸಾವಿರದ ನಾನೂರು ಎಂಎಸ್ಪಿ ದರ ಸೇರಿಸಿ ಮೂರು ಸಾವಿರ ರೂಪಾಯಿ ನೀಡಬೇಕು ಮತ್ತು ರಾಜ್ಯ ಸರ್ಕಾರ ಹತ್ತು ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಖರೀದಿಸುವ ಭರವಸೆ ನೀಡಿತ್ತು. ಆದರೆ ಇದುವರೆಗೂ ಆಗಿಲ್ಲ ಮತ್ತು ಮೆಕ್ಕೆಜೋಳಕ್ಕೆ ಹೋಬಳಿ ಮಟ್ಟದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಸ್ಥಾಪಿಸಬೇಕು ಎಂದು ನೂರಾರು ರೈತರು BankapurToll ತಡೆದು ಪ್ರತಿಭಟನೆ ನಡೆಸಿದರು. ಕ್ಯಾಮರಾಮನ್ ರಾಜು ಸುರಣಗಿ ಜೊತೆ ವೀರೇಶ್ ಗುಗ್ಗುರಿ.
ಇವರ ಸಮಸ್ಯೆಗಳನ್ನ ಮುಂದೆ ಇದನ್ನು ಯಾವ ರೀತಿ ನಾವು ತಗೊಂಡು ಹೋಗಬೇಕು. ಈಗ ಐವತ್ತು ಕ್ವಿಂಟಲ್ ಆಯ್ತು, ಉಳಿದಿರ್ತಕ್ಕಂಥದ್ದು ಅದಕ್ಕೆ ಯಾವ ರೀತಿಯಲ್ಲಿ ನಾವು ಸೊಲ್ಯೂಷನ್ ಹುಡುಕೋಬೇಕು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕೇ ಹೊರತು ನಮ್ಮ ಆಕ್ರೋಶ ನಮಗೇನಿಲ್ಲ, ಆಕ್ರೋಶ ಬರೋದು ಬೇಡ. ನಾವು ಅವರು ಯಾವ ರೀತಿ ನಮ್ಮನ್ನ ಬುದ್ಧಿವಂತಿಕೆಯಲ್ಲಿ ನಮ್ಮನ್ನ ಬಳಕೆ ಮಾಡ್ಕೊತಾ ಇದಾರೋ ಆ ರೀತಿ ನಾವು ಏನಿಲ್ಲ. ಹಂಗಾರೆ ಆಯ್ತು, ಐವತ್ತು ಕ್ವಿಂಟಲ್ ಅಂತ ರಾಜ್ಯ ಸರ್ಕಾರ ಖರೀದಿ ಮಾಡ್ತಿದ್ದೆ ಡಿ ಸಿ ಸಾಹೇಬ್ರೆ, ಇನ್ನು ಉಳಿದಿರ್ತಕ್ಕಂಥ ಈ ನನ್ನ ಇಡೀ ಜಿಲ್ಲೆಯ ರೈತರ ಏನು ಕೃಷಿ ಬದುಕಿಗೆ ಏನು ನಾವು ಮೆಕ್ಕೆಜೋಳ ಆಗಿರ್ಬೋದು, ಇನ್ನೊಂದು ಇರ್ಬೋದು, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅವ್ರೇನು ಹೊತ್ಕೊಂಡು ಬಂದಿದ್ದಾರೆ ಕೇಳೋಣ. ಆದ್ರೆ ನಾವು ಜಿಲ್ಲಾಧಿಕಾರಿನೇ ಬರೋವರೆಗೂ ನಾವು ಮಾತ್ರ ಮನವಿಯನ್ನ ಕೊಡೋದಿಲ್ಲ ಅಂತ ನಾನು ಸ್ಪಷ್ಟವಾಗಿ ಮೊದಲೇ ಹೇಳ್ಬಿಟ್ಟಿದ್ದೀನಿ. ಆದ್ರೆ ಜಿಲ್ಲಾಧಿಕಾರಿಯೇ ಬರಬೇಕು. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಇರೋದು ಈ ಜಿಲ್ಲೆಯ ರೈತರು ಮತ್ತು ಈ ಜಿಲ್ಲೆಯ ಜನತೆಯ ಸಲುವಾಗಿ. ಆದ್ರೆ ಈ ಜಿಲ್ಲೆಯ ಜನತೆ ಎ ಸಿ ಸಾಹೇಬ್ರ ಸಲುವಾಗಿ ಇಲ್ಲ. ಅವ್ರಿಗೇನೆಲ್ಲ ಬರಕ್ ಕೇಳಿದೀನಿ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾನು ನಾನೇ ಬೆಳಿಗ್ಗೆ ನಾನು ಬಂದಾಗಿಂದಲೇ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿ ಅವ್ರು ಕರೆಸ್ರಿ ಕರೆಸ್ರಿ ಅಂತ. ಆದ್ರೆ ನೀವೇನಾದ್ರೂ ಅವರು ಬರೆದಿದ್ರೆ ಅನಿವಾರ್ಯವಾಗಿ ನಾವೇನಿಲ್ಲ ಮತ್ತೆ ನಾವು ಹಾಕೊಂಡಿರೋದು. ಯಾಕಂದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಈಗಾಗಲೇ ಎರಡೂವರೆ ಮೂರು ಗಂಟೆ ಆಯ್ತು. ನಾವು ಯಾಕಂದ್ರೆ ಸರ್ಕಾರ ಸಿಹಿ ಸುದ್ದಿ ಕೊಡ್ತೈತಿ ಅನ್ನೋದನ್ನ ಬಹಳ ಇನ್ನೂ ಆಸೆ ಇಟ್ಕೊಂಡಿದ್ವಿ. ಆದ್ರೆ ಮತ್ತೆ ಮೂಗಿ ತುಪ್ಪ ಹಚ್ಚುವಂತ ಕೆಲಸ ಆಗಿದೆ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಬಂದು ಅದೇನು ಸರ್ಕಾರದ ಆದೇಶ ಇದೆಯೋ ಅದ್ರ ಬಗ್ಗೆ ಏನೆಲ್ಲ ಚರ್ಚೆ ಮಾಡಿ, ಈ ರೈತರ ಮುಂದೆ ಚರ್ಚೆ ಮಾಡಿ, ಮುಂದಿನ ಬೆಳೆಗಳು ಈಗಾಗಲೇ ಐವತ್ತು ಕ್ವಿಂಟಲ್ ಕೊಟ್ರೆ ಇನ್ನು ಮುಂದಿನ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ರೈತರ ಕೂಡ ಚರ್ಚೆ ಮಾಡಿ ಅವರ ಇದನ್ನೇನೆಲ್ಲ ಸಮಸ್ಯೆಗಳನ್ನ ಕೇಳ್ಕೊಂಡು ನೀವು ಮತ್ತೆ ಸಹ ರಾಜ್ಯ ಸರ್ಕಾರಕ್ಕೆ ನೀವು ತಿಳಿಸುವಂತ ವ್ಯವಸ್ಥೆ ಆಗ್ಬೇಕು. ಆ ಕಾರಣಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಬರಬೇಕು ಅನ್ನೋದು ನಮ್ಮ ಒತ್ತಾಯ.